ಇವತ್ತು ನಮ್ಮ ಫಾರ್ಮಿಂಗಿಂದ ನಾವಿಲ್ಲಿ ಕೂತ್ಕೊಂಡಿದ್ದೀವಿ. ಹಸುಗಳನ್ನು ಬೇಕು ಅಂತ ಹೇಳಿದವರು, ಹಸುಗಳು ಖರೀದಿ ಮಾಡ್ಬೇಕಂತ ಹೇಳಿದವರು, ಬ್ರೀಡ್ ಬಗ್ಗೆ ಕೆಲಸ ಮಾಡ್ಬೇಕಂತ ಆಸೆ ಇಟ್ಕೊಂಡಿರೋರು, ನಾನು ಮೊದಲಿಂದ ಹೇಳಿದ್ದೀನಿ, ನಿಸರ್ಗ ಡೈರಿ ಫಾರ್ಮು ಒಂದೊಳ್ಳೆ ಪ್ಲ್ಯಾಟ್ಫಾರ್ಮು. ಬರ್ಬೋದು, ಆಯ್ಕೆ ಮಾಡ್ಬೋದು. ನಿರಂತರವಾಗಿ ಹಸುಗಳನ್ನು ಖರೀದಿ ಮಾಡಿ, ಕರುಗಳು ಖರೀದಿ ಮಾಡಿ. ಆದರೆ ಇವತ್ತು ನಿಸರ್ಗ ಡೈರಿ ಫಾರ್ಮ್ ಜೊತೆಗೆ ಸೇರಿದವರು, ಸಕ್ಸಸ್ಫುಲ್ ಫಾರ್ಮಿಂಗ್ ಮಾಡ್ತಾ ಇರೋರು, ಮತ್ತು ನೆಕ್ಸ್ಟು ನೀವು ಬೇರೆ ಕಡೆಯಿಂದ ಹಸು ತೊಗೊಂಡಿರೋ ಎಷ್ಟು ಡಿಫ್ರೆನ್ಸಸ್ ಇದೆ ಒಮ್ಮೆ ಸಲ ಭೇಟಿ ಮಾಡಿ. ಬಹಳಷ್ಟು ಜನರು ಕಾಮೆಂಟ್ಗಳು ಕೇಳ್ತಾ ಇದ್ದೆ. ಒಬ್ರು ಹೇಳ್ತಾರೆ 60,000ಕ್ಕೆ ಬರುತ್ತೆ ಸರ್ ಅಂತಾರೆ, ಒಬ್ರು ಹೇಳ್ತಾರೆ 70,000ಕ್ಕೆ ಬರುತ್ತೆ ಸರ್ ಅಂತಾರೆ, ಒಬ್ರು ಹೇಳ್ತಾರೆ 1 ಲಕ್ಷದೊಳಗೆ ಕೊಡಿ ಸರ್ ಅಂತಾರೆ. ನೋಡಿ, ಎಲ್ಲ ರೀತಿಯ ಹಸ್ಕೊಳ್ತೀನಿ. ಆದಷ್ಟು ನಮ್ಮ ಪ್ರಯತ್ನ ಏನಿದೆ ಅಂದರೆ, ಒಂದು ಸೀದಾ ಕರೆ ಏಸ ಗುಮ ಏಸ ಗುಮ. ನಮ್ಮ ಪ್ರಯತ್ನ ಏನಿದೆ ಅಂದರೆ, ಊಟ
निकल जाता है।
ಕ್ವಾಲಿಟಿ ಹಸುಗಳು ಕೊಡೋಷ್ಟು ಮಾತ್ರ ಕೆಲಸ ನಮ್ಮದು. ಸೊ ಲೋಕಲ್ ಹಸುಗಳೇ ನಾವು ಪ್ರಯತ್ನ ಪಟ್ಟರೆ 70ಕ್ಕೂ ಕೊಡ್ಬೋದು, 80ಕ್ಕೂ ಕೊಡ್ಬೋದು. ಆದರೆ ಒಂದು ಬ್ರ್ಯಾಂಡ್ ಅಂತ ಹೇಳ್ತೀವಿ ಸ್ನೇಹಿತರೆ, ಒಳ್ಳೆಯ ತಳಿಗಳನ್ನು ಸಾಕುವಂಥದ್ದು, ಬ್ರೀಡ್ ಕಟ್ಟುವಂಥದ್ದು, ಬ್ರೀಡಿಗೆ ಪ್ರಿಫರೆನ್ಸ್ ಕೊಟ್ಟಿದ್ದೀವಿ. ನೀವು ಕಡಿಮೆಗೆ ಕೊಡಿ ಅಂದರೆ ಕೊಡಲಿಕ್ಕಾಗಲ್ಲ. ಆದಷ್ಟು ಎಷ್ಟಾಗತ್ತಷ್ಟು ಪ್ರಯತ್ನ ಪಟ್ಟು ಕಡಿಮೆ ಕೊಡೋಕ್ಕೆ ಪ್ರಯತ್ನ ಪಡ್ತೀವಿ. ಅದು ಇನ್ನೂ ಮಟ್ಟಕ್ಕೆ ಜಾಸ್ತಿ ಕೊಡಿ ಅಂದರೆ ಕೆಲಸ ಕೊಡಲಿಕ್ಕಾಗಲ್ಲ. ಸೊ ಪ್ರತಿಯೊಬ್ಬರಿಗೂ ನಾನು ಹೇಳ್ತೀನಿ, ನಿಮ್ಮ ಆಯ್ಕೆ ಚೆನ್ನಾಗಿರಲಿ, ಮೊದಲು ನಿಮ್ಮ ಸೆಲೆಕ್ಷನ್ ಚೆನ್ನಾಗಿರಲಿ. ನೀವು ಆಯ್ಕೆ ಮಾಡುವಂಥ ಹಸುಗಳು, ಕರುಗಳು ನೋಡಿ, ಈ ತಿಂಗಳು ಪಂಜಾಬಲ್ಲಿ ಇದರಲ್ಲಿ ನಿಮ್ಮ ಹಾಸನದಲ್ಲಿ 60-65 ಕರುಗಳಿದ್ವು. ದಿವಾನ್ ಸಾಬ್ ಹಲೋ, 60-60 ಕರುಗಳಿದ್ವು. ಮತ್ತು ನಿಮ್ಮ ನಾಗಮಂಗಲದಲ್ಲಿ 20 ಕರುಗಳು ಕೊಟ್ಟಿದ್ವಿ. ಹಲೋ ಕೇಶವ್ ಹಾಫ್ ಸಾಬ್ ಮೇಡಮ್, ಹೇಗಿದ್ದೀರಾ? ಶಿವಮೊಗ್ಗದಲ್ಲಿ ಹಸುಗಳು, ಕರುಗಳು. ಇವಾಗ ನಮ್ಮಲ್ಲಿ ನೋಡೋಕ್ಕೂ ಹಸುಗಳಿಲ್ಲ. ಒಂದು ಹಸು ಇದೆ, ಅದು ಆಲ್ಮೋಸ್ಟ್ ಬುಕ್ ಆಗಿದೆ. ನಾನು ಹೇಳಿದ್ದೆ ಅದು 80,000 ರೂಪಾಯಿ ಅಂಥೇಳಿ. ಅದೊಂದು ಮಾತ್ರ ಅವೈಲೇಬಲ್ ಇದೆ, ತೋರಿಸ್ತೀನಿ. ಇದು ನಾಳೆ ಹೋಗುತ್ತೆ ನೋಡಿ, ಇಲ್ಲಿ ಕಾಣ್ತಾ ಇದೆ. ಬ್ರೀಡ್ ನೋಡಿ ಯಾವ ರೀತಿ ಇದೆ, ನಾಳೆ ಹೋಗುತ್ತೆ ನೋಡಿ ಯಾವ ರೀತಿ ಇದೆ ಅಂತ. ಸೊ ನಾವೇನು ಮಾಡ್ತೀವಿ ಅಂದರೆ ಬ್ರೀಡಿಗೆ ಪ್ರಿಫರೆನ್ಸ್ ಕೊಡ್ತೀವಿ, ಕ್ವಾಲಿಟಿ ಪ್ರಿಫರೆನ್ಸ್ ಕೊಡ್ತೀವಿ. ವಾಲೇಕಮ್ ಸಲಾಮ್ ನೂರ್ ಅಹಮದ್ ಕೌಸರ್. ಕ್ವಾಲಿಟಿ ಪ್ರಿಫರೆನ್ಸ್ ಕೊಡ್ತೀವಿ. ಕ್ವಾಲಿಟಿ ಇದ್ದರೆ ಆಲ್ಮೋಸ್ಟು ನಾವು ಫಾರ್ಮಿಂಗನ್ನು ಸಕ್ಸಸ್ಫುಲ್ಲಾಗಿ ಮಾಡ್ಬೋದು. ನಾನು ಯಾವುದೋ ದುಡ್ಡಿನ ಆಸೆಗೆ ಯಾರೋ ಹೇಳ್ತಾರೆ ಅಂತ ಆ ಥರ ಈ ಥರ ಹಸುಗಳು ಕೊಡಲಿಕ್ಕಾಗಲ್ಲ. ನನಗೆ ಈಗ ಬೇರೆಯವ್ರ ಥರ ನನಗೆ ಆ ರೀತಿ ಎರಡು ಹಿಂದೆ ಒಂದು ಮುಂದೆ ಒಂದು ಮಾತಾಡಲಿಕ್ಕಾಗಲ್ಲ. ನೇರವಾಗಿ ಮಾತಾಡ್ತೀವಿ. ಆಯ್ಕೆ ಎಸ್ಪೆಷಲಿ ನಾವು ನೋಡಿದ್ದೀವಿ, ಎಷ್ಟೊಂದು ಸಲ ರೈತರು ಬರ್ತಾರೆ, ಸಣ್ಣ ಹಸು ಬೇಕು ಅಂತ ಬರ್ತಾರೆ, ದೊಡ್ಡ ಹಸು ಆಯ್ಕೆ ಮಾಡ್ಕೊತಾರೆ. ಸೊ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಕಣ್ಣಾರೆ ನೋಡಿದಾಗ ಮಾತ್ರ ಗೊತ್ತಾಗೋದು ಬಿಟ್ಟರೆ ಎಲ್ಲೋ ಕೂತ್ಕೊಂಡು ನಾನು ನೋಡ್ತೀನಿ ಮಾಡ್ತೀನಿ ಸಾಧ್ಯ ಆಗಲ್ಲ. ಸೊ ಒಂದ್ಸಲಿ ಬನ್ನಿ, ಯಾರಿಗೆ ಹಸು ಬೇಕು ಅವರು ಈಗ ಮತ್ತೆ ವಿಷಯ ಬರೋಣ, ಚೆನ್ನಾಗಿ ವಿಷಯಕ್ಕೆ ಬರೋಣ. ಒಂದು ಫಾರ್ಮಿಂಗ್ ಮಾಡ್ಬೇಕಂತ ಯೋಚನೆ ಮಾಡಿದ್ದೀರಾ? ಈ ಕೇವಲ ರೈತರು ಮಾಡ್ಬೇಕಂತ ಏನಿಲ್ಲ, ಮೊದಲಿಂದನೂ ಹೇಳಿದ್ದೀನಿ. ಆಸಕ್ತಿ ಇದೆಯಾ, ಮಾಡ್ಬೇಕಂತ ಆಸೆ ಇದೆಯಾ, ಒಮ್ಮೆ ಭೇಟಿ ಮಾಡಿ ಬನ್ನಿ, ಒಂದ್ಸಲಿ ನಮ್ಮ ಜೊತೆ ಡಿಸ್ಕಷನ್ ಮಾಡಿ, ಮಾಡ್ಬೋದಾ ಇಲ್ವಾ ಎಲ್ಲ ನಿಮ್ಮ ಒಂದು ಪ್ರಶ್ನೆಗೆ ಉತ್ತರ ಕೊಡ್ತೀವಿ. ನಿಮಗೆ ಸ್ಯಾಟಿಸ್ಫೈಡ್ ಆದರೆ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಹೋಗಿ ಯಾವುದೋ ನಿಮ್ಮ ಸಂತೆಗೆ ಹೋಗಿ ಯಾವುದು ಹಸು ತೊಗೊಳ್ಳಿ, ಏನಾದರೂ ಮಾಡ್ಕೊಳ್ಳಿ. ನಮ್ದೇನಾಗಬೇಕಾಗಿದೆ, ನಮಗೇನಾಗಬೇಕಾಗಿದೆ ಹೇಳಿ, ಯಾವುದೋ ಒಂದು ತೊಗೊಂಡು ಹೋಗಿ. ಬಟ್ ಆದರೆ ಒಬ್ಬ ಫಾರ್ಮಿಂಗ್ ಮಾಡೋ ರೈತ ಎಡಗಬಾರ್ದು, ಫೇಲ್ ಆಗಬಾರ್ದು, ನಮ್ಮ ಆಯ್ಕೆ ಅದು. ಹೇಮಂತ್ ಗೌಡ್ರೆ ನಮಸ್ಕಾರ, ಗುಡ್ ಈವ್ನಿಂಗ್. ಆಯ್ಕೆ ಚೆನ್ನಾಗಿರಬೇಕು, ಬ್ರೀಡಲ್ಲಿ ಕೆಲಸ ಮಾಡಬೇಕು. ಯಾವುದೇ ರೈತ ಇವತ್ತು ತೊಗೊಂಡೋಗಿದ್ದು ಮಟ್ಟಕ್ಕೆ ನೋಡಿ, 30 ಲೀಟ್ರ್ ಹೇಳಿದ್ದು 28 ಬರಬೇಕು, 30ರಿಂದ 35 ತೆಗೆಯೋರಿದ್ದಾರೆ, 28 ಬರಬೇಕು. ಆಂಜನಪ್ಪ ಹಾಯ್ ಸರ್, ನಿಮ್ಮ ಅಷ್ಟೇ ಚೆನ್ನಾಗಿದ್ದೀರಾ? ಫೀಡ್ ಮಾತ್ರ ಒಳ್ಳೆ ರಿಸಲ್ಟ್ ಬರ್ತಾಯಿದೆ ಸರ್, ಎಲ್ಲ ರೈತರಿಗೂ ಕೊಟ್ಟಿದ್ದೀವಿ, thank you very much. ಇದೇ ರೀತಿ ಮಾಡಿ ಆಂಜನಪ್ಪ ಅವರೇ. ನಾನು ಈ ವಾರ ಎಂಡಲ್ಲಿ ಅಪ್ರಾಕ್ಸಿಮೇಟ್ಲಿ ಮಂಗಳವಾರ ಅಥವಾ ಬುಧವಾರ ನಿಮ್ಮ ಊರಿಗೆ ಬರ್ತಾಯಿದ್ದೀನಿ, ಬಳ್ಳಾರಿಗೆ ಬರ್ತಾಯಿದ್ದೀನಿ, ಭೇಟಿ ಮಾಡೋಣ ಆಂಜನಪ್ಪ ಅವರೇ. ಈಗ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ನೋಡಿ ಮಾಡ್ತಾ ಇರೋ ಪ್ರಯತ್ನ ನಿರಂತರವಾಗಿ ಮಾಡ್ತಾಯಿದ್ರೆ ಫಲ ಸಿಗತ್ತೆ ಅನ್ನೋದಕ್ಕೆ ಇದೆ ಉದಾಹರಣೆ. ಸೊ ಇಲ್ಲಿ 4 ಹಸು ಕರು ತೊಗೊಳ್ತೀರಾ, ಹಸು ತೊಗೊಳಕ್ಕಾಗಲ್ವಾ? ಹಸುಗಳು ತೊಗೊಳಕ್ಕಾಗಲ್ವಾ? ಗುಡ್ ಈವ್ನಿಂಗ್ ರಾಬಿಯಾ ಖಾನಮ್ ಅವರೇ, ತೊಗೊಳಕ್ಕಾಗಲ್ವಾ? ಕರುಗಳು ತೊಗೊಳ್ಳಿ, ಬ್ರೀಡ್ ಬೆಳೆಸಿ, ಒಂದು ವರ್ಷ ಸಾಕಿ, ಅದೇ ಬೇಕಾ ಸೇಲ್ ಮಾಡಿ, ಮತ್ತು ಅದರಿಂದ 4ರಿಂದ 8 ಮಾಡಿ, 8ರಿಂದ 10 ಮಾಡಿ. ಸೊ ಬೆಳವಣಿಗೆ ನಿಮ್ಮ ಕೈಯಲ್ಲಿದೆ. ಆದರೆ ನೀವು ಲೋಕಲ್ ಕರು ತೊಗೊಳ್ತೀನಿ, ಕಡಿಮೆಗೆ ತೊಗೊಳ್ತೀನಿ, ಹೋಗಿ ಸ್ವತಂತ್ರ ಇದ್ದೀರಾ, ಯಾರೂ ಏನು ಹೇಳಬೇಕಾಗಿಲ್ಲ. ಸೊ ನಿಮ್ಮ ಆಯ್ಕೆ ನಿಮ್ಮ ಕೈಯಲ್ಲಿದೆ. ನೀವು ಒಳ್ಳೆಯದು ಮಾಡ್ಬೋದು, ಕೆಟ್ಟದ್ದು ತೊಗೋಬೋದು, ಏನಾದ್ರು ತೊಗೊಳ್ಳಿ, ನಿಮ್ಮ ಆಯ್ಕೆ ನಿಮ್ಮ ಕೈಯಲ್ಲಿದೆ. ಹೇಳುವಷ್ಟು ಹೇಳ್ಬೋದು. ಹತ್ತಾರು ವರ್ಷದಿಂದ ಮಾಡಿದ್ದು ಅದೇ. ಯಾವುದು ಹೋದ್ವಿ, ಸಂತೆಗೆ ಹಸು ತೊಗೊಂಡ್ವಿ, ಮಾರಿದ್ವಿ, ಇವತ್ತು ಹಾಲು ತೊಗೊಂಡ್ವಿ, 3 ತಿಂಗಳಿಗೆ ಹಾಲು ಡೌನ್ ಆಯಿತು. ಇವತ್ತು ಯಾವುದ್ಯಾವುದೋ ವೀಡಿಯೋ ನೋಡ್ತಾಯಿದ್ದೆ, ಬಾಟಮ್ ಇಷ್ಟು ದೊಡ್ಡ ದೊಡ್ಡದಿರುತ್ತೆ, ಸೆಮೆನ್ ಕೊಟ್ಟಿದ್ದು 3 ತಿಂಗಳಿಗೆ, ಸೆಮೆಂಟ್ ಕೊಟ್ಟಿದ್ದರಿಂದ 20% ಅಲ್ಲ 50% ಹಾಲು ಡೌನ್. ಎರಡು ಎಲ್ಲ ಕಂಪ್ಲೇಂಟು ಇದೇ ರೀತಿ. ನೋಡಿ, ಬ್ರೀಡ್ ಸಾಕಿ, ನೀವು ಬಾಟಮ್ ನೋಡಿ ಹಸುಗಳು ತೊಗೋಬೇಡಿ, ಬ್ರೀಡ್ ನೋಡಿ ತೊಗೊಳ್ಳಿ, ನಾಲೆಜ್ ಇಟ್ಕೊಳ್ಳಿ. ಎಷ್ಟೋ ಸಲ ಹೇಳ್ತೀನಿ, ನಮ್ಮ ಫಾರ್ಮರ್, ನಮ್ಮ ರೈತರು ನೋಡಿ, ನಮ್ಮ ಜೊತೆಗೆ ಸೇರಿದವರು, ಇದು ಸರ್ ಇದು ಕಾಗೆ ಬೆಳ್ಳಗಿದೆ ಅಂದರೂ ನಂಬ್ತಾರೆ, ಯಾಕೆಂದರೆ ಅಷ್ಟು ಕಾನ್ಫಿಡೆನ್ಸ್ ಬಂದಿದೆ. ಸೊ ಯಾರೋ ಹೋಗಿ ನಾನು ಅದು ತೊಗೊಳ್ತೀನಿ, ನಾನು ಇದು ತೊಗೊಳ್ತೀನಿ, ಕಾಮೆಂಟ್ಗಳು ಕೇಳ್ತಾ ಇರ್ತೀನಿ. ಒಂದು ಕರು ಹಾಕಿದ್ದೆ ಮೊನ್ನೆ 65,000ಕ್ಕೆ. ಸರ್ 65,000ಕ್ಕೆ ನಮಗೆ 8 ಲೀಟ್ರ್ ಹಾಲು ಕರಿಯೋ ಹಸುನೇ ಬರೋ ಸರ್ ಅಂತ. ಮೂರ್ಖನಿಗೆ ಏನು ಗೊತ್ತು? ಇವತ್ತು 8 ಲೀಟ್ರ್ ಹಾಲು ಕರ್ಕೊಳ್ತಾನೆ, 3 ತಿಂಗಳಾದ್ಮೇಲೆ ಹಾಲು ಡೌನ್ ಆಗುತ್ತೆ, ನೆಕ್ಸ್ಟ್ ಅದು ಏನು ಗೊತ್ತಿರಲ್ಲ, ಯಾವುದೋ ಸೆಮೆನ್ ಹಾಕ್ತಾರೆ, ಮತ್ತು ಮುದ್ಕ ಆಗುತ್ತೆ. 75,000 ತೊಗೊಂಡೆ ಹಸು 30,000ಕ್ಕೆ ಮಾರ್ತಾರೆ. ಇದೇ ಮಾಡ್ಕೊಂಬಂದಿದ್ದು ಜೀವನ ಇಡೀ, ಜೀವನ ಇಡೀ ಇದೇ ಮಾಡ್ಕೊಂಬಂದಿದ್ದು. ಇದಲ್ಲ ದಾಲ್ನಗೋ ಜೀವನ ಇಡೀ ಇದೇ ಮಾಡ್ಕೊಂಬಂದಿದ್ದು. ಸೊ ಇವತ್ತು ಫಾರ್ಮರ್ ರೈತ ಅವನ ಒಂದು ಇವತ್ತು ಮೈಂಡ್ ಯೂಸ್ ಇದೆಲ್ಲ ಮೈಂಡ್ ಯೂಸ್ ಮಾಡಿ, ಮೈಂಡ್ ಯೂಸ್ ಮಾಡಿ ಕೆಲಸ ಮಾಡಿ. ಯಾಕಪ್ಪ ನಮ್ಮಲ್ಲಿ ಡೆವಲಪ್ ಆಗಿಲ್ಲ, ಬ್ರೀಡ್ ಯಾಕೆ ಡೆವಲಪ್ ಮಾಡಿಲ್ಲ ನಾವು, ಯಾಕೆ ನಮ್ಮಲ್ಲಿ ಹಿಂದಿದ್ದೀವಿ, ಯಾಕೆ ಇದ್ದೀವಿ, ಇದು ಯೋಚನೆ ಮಾಡಿದಾಗ ಎಲ್ಲ ಗೊತ್ತಾಗುತ್ತೆ. ನೋಡಿ, 10 ಹಸು ತೊಗೊಳ್ತೀರಾ, 10 ಹಸು 20 25 ಬರೋದು 20 ಬಂದು ತಿಳ್ಕೊಳ್ಳಿ. ಖರ್ಚು ವೆಚ್ಚ ನಿಚೆ ಇರ್ತಲ್ಲ, ಖರ್ಚು ವೆಚ್ಚ ಅದರಲ್ಲೇ ಆಯ್ತು ಅಂತ ತಿಳ್ಕೊಳ್ಳಿ. ಆ 10 ಕರು ಜೊತೆಗೆ ಹಸು ಜೊತೆಗೆ 10 ಕರು ಬೆಳೆಯುತ್ತಲ್ಲ, ಫ್ರೀಯಲ್ಲಿ ಸಿಗತ್ತಲ್ಲ, 10 ಕರು ಅಂತ ಹೇಳಿದ್ರೆ 15 ಲಕ್ಷ ದುಡ್ಡಾಯಿತು. ಆ ಮೂರ್ಖನಿಗೆ ಗೊತ್ತಾಗಲ್ಲ, ಮಾಡ್ದವನಿಗೆ ಗೊತ್ತಾಗತ್ತೆ, ದುಡಿಮೆ ಮಾಡ್ದವನಿಗೆ ಗೊತ್ತಾಗತ್ತೆ, ಸಕ್ಸಸ್ ಮಾಡಿದವ್ರಿಗೆ ಗೊತ್ತಾಗತ್ತೆ. ಸೊ ನೀವು ಡೈರಿ ಫಾರ್ಮಿಂಗ್ ಮಾಡ್ಬೇಕಂತ ಆಸೆ ಇದ್ದರೆ ಹಸುಗಳು ತೊಗೋಬೇಡಿ, ಒಂದು ಸಂಧಿ ಬನ್ನಿ, ಭೇಟಿ ಮಾಡಿ. ನಾನು ನಿಮಗೆ ಅವೈಲೇಬಲ್ ಇರ್ತೀನಿ. ನಿಮಗೋಸ್ಕರ 1 ವರ್ಷ ಮಾಡ್ತೀನಿ, 2 ವರ್ಷ ಮಾಡ್ತೀನಿ ಗೊತ್ತಿಲ್ಲ, ಅವೈಲೇಬಲ್ ಇರ್ತೀನಿ. ನಮ್ಮ ಜೊತೆ ಡಿಸ್ಕಷನ್ ಮಾಡಿ ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು. ಈ ಯಾವ್ದ್ಯಾವುದು ಯೂಟ್ಯೂಬ್ ಚಾನಲ್ ನೋಡ್ಕೊಂಡು ಮಾಡೋಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಯಾವುದೋ ಈ ರೋಡು, ಪಾ ರೋಡು, ಆ ರೋಡು, ಈ ರೋಡು ಎಲ್ಲ ಮೂರ್ಖರು ಮಾಡೋರೆ. ನೀವು ಒಂದ್ಸಲಿ ಹಸು ತೊಗೋಬೇಡಿ, ಒಂದ್ಸಲಿ ಬನ್ನಿ ನಮ್ಮ ಜೊತೆಗೆ, ನಮ್ಮ ರೈತರ ಜೊತೆ ಮಾತಾಡಿಸ್ತೀನಿ, ನಮ್ಮ ಫಾರ್ಮಿಂಗ್ ಜೊತೆ ಯಾವ ರೀತಿ ತೊಗೊಂಡಿದ್ದಾರೆ, ಯಾವ್ಯಾವ ರೀತಿ ಸಕ್ಸಸ್ ಆಗಿದ್ದಾರೆ ಎಲ್ಲ ತೋರಿಸ್ತೀನಿ. ನಂತರ ಡಿಸೈಡ್ ಮಾಡಿ. ಎಲ್ಲರಿಗೂ ಆಯ್ಕೆ ಮಾಡೋದಕ್ಕಿಂತ ಮುಂಚೆ ನಾನು ಮೊದಲೇ ಸಲ ಹೇಳ್ತೀನಿ, ಹಸು ತೊಗೊಳಕ್ಕೆ ಬರಬೇಡಿ, ಬೇಕಾದರೆ ಡಿಸ್ಕಷನ್ ಮಾಡೋಕ್ಕೆ ಬನ್ನಿ, ಮಾಹಿತಿ ತೊಗೊಳಕ್ಕೆ ಬನ್ನಿ. ನಾವು ಹೇಳ್ತೀವಲ್ಲ, ಸಿಗಲಿಕ್ಕೆ 500 ರೂಪಾಯಿ ಚಾರ್ಜ್ ತೊಗೊಳ್ತೀವಿ ನಾವು ಒಳಗಡೆ ಬರಲಿಕ್ಕೆ. ಯಾಕಂದರೆ ಎಸ್ಪೆಷಲಿ ಒಳ್ಳೆ ರೈತ ಬರಲಿ, ಅವ್ರಿಗೆ ಇಂಟ್ರೆಸ್ಟ್ ಇರೋರು ಬರಲಿ, ವೇಸ್ಟ್ ಜನರ ಜೊತೆಗೆ ಟೈಮ್ ಕಳೆಯೋದು ಬೇಡ. ಒಳಗೆ ಬರ್ಬೇಕು, 500 ರೂಪಾಯಿ ಚಾರ್ಜ್ ಕೊಡ್ತೀವಿ ನಾವು. ವೇಸ್ಟ್ ಅಂತಂತವ್ರು ಬರೋ ಅವಶ್ಯಕತೆ ಇಲ್ಲ. ಬಂದವರು ಅವರು ಪೂರ್ಣವಾಗಿ ಅವರ ನಾಲೆಜ್ ತೊಗೊಂಡೋಗಲಿ, ಮಾತಾಡಲಿ, ಅವರ ಒಂದು ಇರುವಂಥ ಮೈಂಡ್ಸೆಟ್ಟನ್ನು ಅವ್ರು ಯಾವ ರೀತಿ ಹೈನುಗಾರಿಕೆ ಬಗ್ಗೆ ತಿಳ್ಕೊಂಡಿದ್ದಾರೆ, ಇನ್ನೂ ಏನು ತಿಳ್ಕೊಳ್ಬೇಕಾಗಿದೆ ಪ್ರತಿಯೊಂದು ವಿವರಿಸ್ತೀವಿ. ಮತ್ತು ಇನ್ನೊಂದು ಬರೆದು ಕೊಡ್ತೀನಿ. ನಮ್ಮ ಹತ್ರ ಫಾರ್ಮಿಂಗ್ ಶುರು ಮಾಡಿದ್ರೆ ಎಲ್ಲೂ ಫೇಲ್ ಆಗಲ್ಲ ಸ್ನೇಹಿತರೆ. ನಿಮ್ಮ ಜೊತೆಗೆ ಏಳು ಬೀಳು ಸಮಸ್ಯೆ ಎಲ್ಲದಕ್ಕೂ ನಾವು ನಿಂತಿದ್ದೀವಿ ನಿಮ್ಮ ಜೊತೆಗೆ. ಏಕೆಂದರೆ ಇವತ್ತು ಲಾಭ ನಷ್ಟ ಎಲ್ಲೋ ಸಂತೆಲೋ ಹಸು ತೊಗೊಳ್ತೀರಾ, ಯಾರೂ ಜವಾಬ್ದಾರಿ ಇಲ್ಲ, ಯಾರೂ ಕೇಳಲ್ಲ. ಆದರೆ Nisarga dairy farm ಕೇಳುತ್ತೆ, ನಿಮ್ಮ ಸಮಸ್ಯೆನ ಆಲಿಸುತ್ತೆ, ಅದಕ್ಕೆ ಪರಿಹಾರ ಕಂಡ್ಕೊಳ್ಳೋಕೆ ಪ್ರಯತ್ನ ಪಡುತ್ತೆ. ಸೊ ಇದು ಯಾರ ಕೈ ಕರ್ನಾಟಕದಲ್ಲ ಯಾರೂ ಮಾಡ್ತಾಯಿಲ್ಲ. ನಾವು ನಿರಂತರವಾಗಿ ಪ್ರಯತ್ನ ಪಡ್ತಾಯಿದ್ದೀವಿ. ಒಳ್ಳೆ ರೈತರಿಗೆ ನೋಡಿ ಗುರುತಿಸಿ ಅವ್ರಿಗೆ ಒಳ್ಳೆ ರೀತಿಯಿಂದ ಬೆಳೆಸಿದ್ದೀವಿ. ಒಳ್ಳೆ ಕರುಗಳು ಬೆಳೆಸೋದು, ಸೆಮೆನ್ ಹಾಕ್ಸೋದು, ಪ್ರತಿಯೊಂದು ನಿಮ್ಮ ಜೊತೆಗೆ ಒಂದು ಶ್ರದ್ಧಾಪೂರ್ವಕವಾಗಿ ಕೆಲಸ ಮಾಡ್ತಾಯಿದ್ದೀವಿ. ಮತ್ತು ಒಂದು ಗುರಿ ಇಟ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ, ಒಂದು ಕಾನ್ಫಿಡೆನ್ಸ್ ಇಟ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ. ಒಬ್ಬ ಫಾರ್ಮರು ಇಷ್ಟು ಮಾಡಬೇಕು, ಇಷ್ಟು ಇನ್ವೆಸ್ಟ್ ಮಾಡಿದ್ರೆ ಇಷ್ಟು ದುಡಿಬೇಕು, ಮಾಡಬೇಕು ಪ್ರತಿಯೊಂದು. ಸೊ ಈ ಲಾಭ ನಷ್ಟ ನಿಮ್ಮ ಕೈಯಲ್ಲಿರುತ್ತೆ. ಸೊ ನಾವು ಆಯ್ಕೆ ಮಾಡ್ಕೊಳ್ಬೋದು. ಒಳ್ಳೆ ರೀತಿಯಿಂದ ಸಾಕಿ, ಒಳ್ಳೆ ಫೀಡ್ ಕೊಟ್ಟು, ಒಳ್ಳೆ ಮೇವು ಕೊಟ್ಟು, ಅದ್ರ ಜೊತೆಗೆ ಪ್ರೀತಿಯಿಂದ ನಡ್ಕೊಂಡಾಗ ಡೆಫಿನೆಟ್ಲಿ ನಮ್ಮ ಡೈರಿ ಫಾರ್ಮ್ ಸಕ್ಸಸ್ ಆಗೋದ್ರಲ್ಲಿ ಮಾತಿಲ್ಲ. ಮತ್ತು ಎರಡನೇದಾಗಿ ಸರ್, ನಿಮ್ಮ ಮೇಡಮ್ ರಿಪ್ಲೈ ಮಾಡಿಲ್ಲ.
ನಮ್ಮ ಮೇಡಮ್ ರಿಪ್ಲೈ ಮಾಡ್ತಾರೆ, ಯಾಕೆ ಮಾಡಲ್ಲ, ಮಾಡೇ ಮಾಡ್ತಾರೆ. ಸೊ ಎಲ್ಲರಿಗೂ ನಾನು ಹೇಳೋದೇನಪ್ಪ ಅಂದರೆ, ನಿಮ್ಮ ಒಂದು ಎಸ್ಪೆಷಲಿ ಒಬ್ಬ ಹೊಸ ರೈತ ಮಾಡಬೇಕಂತ ಆಸೆ ಇದ್ದರೆ ಫಸ್ಟ್ ಬಂದು ಭೇಟಿ ಮಾಡಿ. ನಿಮ್ಮ ಜೊತೆಗೆ ನಾವಿದ್ದೀವಿ. ಮಾಡಬೇಕು ಮಾಡಬಾರ್ದು ಎಲ್ಲ ನಿಮ್ಗೆ ಗೊತ್ತಾಗತ್ತೆ. ಭೇಟಿ ಮಾಡಿದಾಗ ನಿಮ್ಮ ಒಂದು ಆಗು ಹೋಗುಗಳು, ನಿಮ್ಮ ಮುಂದಿರೋ ಪ್ಲ್ಯಾನ್ಗಳು ಪ್ರತಿಯೊಂದು ಡಿಸ್ಕಷನ್ ಮಾಡ್ತೀವಿ. ಇವತ್ತು ಒಳ್ಳೆ ಒಳ್ಳೆ ರೈತರು, ಫಾರ್ಮರ್ಸು ಎಲ್ಲೋ ಬಂದು ಭೇಟಿ ಮಾಡ್ತಾರೆ. ಅವ್ರ ಜೊತೆಗೆ ನಾವು ನಿಂತ್ಕೊಂಡಿದ್ದೀವಿ. ಯಾಕೆಂದರೆ ಅವರು ನಾವು ಒಂದ್ಸಲಿ ಒಂದಾನಕಾಲದಲ್ಲಿ ಕಳ್ಕೊಂಡಿದ್ದೀರಲ್ಲಿ, ಈಗ ಶುರು ಮಾಡ್ತಾರೆ ರೈತ ಕಳ್ಕೊಬಾರ್ದು ಅಂತ ಆಸೆ ಇದೆ. ಆ ಆಸೆ ಜೊತೆಗೆ ನಿಮ್ಮ ಜೊತೆಗೆ ನಾನು ಸೇರಿದ್ದೀನಿ ಸ್ನೇಹಿತರೆ. ಬನ್ನಿ, ಭೇಟಿ ಮಾಡಿ. ಮತ್ತು 15ನೇ ತಾರೀಕು ಅಥವಾ 16ನೇ ತಾರೀಕು ನಾಗಮಂಗಲ, ಹಾಸನ, ಶಿವಮೊಗ್ಗ ಹಸುಗಳು ಬರ್ತಾಯಿದ್ದಾವೆ. ವೀಡಿಯೋ ಸ್ಟಾರ್ಟ್ ಆಗಿದ್ದಾವೆ, ಒಳ್ಳೆ ಒಳ್ಳೆ ಹಸುಗಳು ಬರ್ತಾಯಿದ್ದಾವೆ ನೋಡಿ. ಹಾರ್ಟಿಕಲ್ಚರ್ ನಮ್ಮ ಅಡ್ರೆಸ್ಸು ಶಿವಮೊಗ್ಗ ಇದೆ, ಹಾಸನ ಇದೆ, ನಾಗಮಂಗಲ ಇದೆ, ಬೆಂಗಳೂರು ಇರ್ಬೋದು. ಬದ್ರುದ್ದೀನ್ ನಯಾಜ್, ಅಸ್ಸಲಾಮು ಅಲೈಕುಮ್ sir, I am from Mudigere. ನಮ್ಮ ವೀಡಿಯೋಸ್ ಫಾರ್ಮರ್ಗೆ thank you very much. ನಾವು ಹೇಳೋದಷ್ಟೇ ಏನಪ್ಪ ಅಂದರೆ, ಒಬ್ಬ ಯಾವುದೇ ರೈತ ಶುರು ಮಾಡಿದಾಗ ನಾವು ರಾಂಪುರದಿಂದ ಒಳಗೆ ಬರೋ ಕಾರ್ ವಾಪಸ್ ಕೊಡ್ತೀರಾ ಸರ್? ನಾವು ರಾಂಪುರದಿಂದ ಒಳಗೆ ಬರೋಕ್ಕೆ ಗೊತ್ತಾಗಿಲ್ಲ, ಇನ್ನೊಂದು ಸರಿ ಕಳಿಸಿ. ಸೊ ಇಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಒಬ್ಬ ಎಲ್ಲ ನಾವು ಆಲ್ಮೋಸ್ಟ್ ಟೈಮ್ ತೆಗಿತೀವಿ. ಬೆಳಗ್ಗೆನ ಒಂದು 50 ಜನ ಬರ್ತಾರೆ. ಇದರಲ್ಲಿ ವೇಸ್ಟ್ ಪರ್ಸನ್ ಬರಬಾರ್ದು ಅಂತ ಉದ್ದೇಶ ಇರೋರು ಮಾತ್ರ. 500 ರೂಪಾಯಿ ಚಾರ್ಜ್ ಕೊಡ್ತೀನಿ ಅಂದರೆ ಅವರು ಉದ್ದೇಶ ಇಟ್ಕೊಂಡೇ ಬಂದಿರ್ತಾರೆ. ಸೊ ವೇಸ್ಟ್ ಪರ್ಸನ್ನು ಟೈಮ್ ಪಾಸಿಗೆ ಬರ್ತಾರೆ, ಹಸು ನೋಡ್ತಾರೆ, ಅದ್ರ ಜೊತೆಗೆ ಇದು ಮಾಡ್ತಾರೆ, ಮುಟ್ತಾರೆ, ಪಡ್ತಾರೆ, ಇನ್ಸ್ಪೆಕ್ಷನ್ನು ಗೊತ್ತಾಯ್ತಾ, ಇನ್ಫೆಕ್ಷನ್ ಆಗೋದು ಅದೆಲ್ಲ ಸಮಸ್ಯೆ ಇರ್ತವೆ. ಸೊ ಹಾಗಾಗಿ ಅವ್ರಿಗೆ ಮಾತ್ರ ಬಿಡ್ತೀವಿ. ಸೊ ಪ್ರತಿಯೊಬ್ಬರಿಗೂ ನಾವು ಬಿಡಲ್ಲ. ಸೊ ಈಗ ಹೈನುಗಾರಿಕೆನ ಈಸಿಯಲ್ಲಿ ಮಾಡೋಣ. ನಾವು ಇಷ್ಟು ಹೊತ್ತು ಒದ್ದಾಡಿ ಸಾಕು. ಫೀಡಲ್ಲೂ ಭಾಳ ಒಳ್ಳೆ ಉತ್ತಮವಾದ ರಿಸಲ್ಟ್ ಬರ್ತಾಯಿದೆ. ಉತ್ತಮವಾಗಿ ಈಸಿ 100% ಕೆಲಸ ಮಾಡ್ತಾರೋ ಪ್ರಯತ್ನ ಬರೀ 10%ಅಲ್ಲಿ ಸರಿ ಆಗ್ತಾಯಿದೆ ನೋಡಿ. ಎಲ್ಲ ಹೇಳಿದ್ದೀನಿ ನಾನು. ನೋಡಿ, ನಮ್ಮ ವೀಡಿಯೋಸ್ಗಳು ನೋಡ್ತಾ ಇರಿ. ಮತ್ತು ಸೈಲೇಜ್ಗಳು ಕೇಳಿದ್ದೀರಾ, ಸೈಲೇಜ್ ಇಲ್ದಂಗೆ ಹಸುಗಳನ್ನು ಸಾಕೋದು ನಾನು ತೋರಿಸ್ಕೊಟ್ಟಿದ್ದೀನಿ. ಇನ್ನೂ ಏನಾದ್ರು ಸಮಸ್ಯೆ ಇದ್ದರೆ ನಂಬರ್ ಇದೆ, ಅವೈಲೇಬಲ್ ಇದೆ, ಕಾಲ್ ಮಾಡ್ಕೊಳ್ಳಿ. 3 ನಂಬರ್ ಅವೈಲೇಬಲ್ ಇದೆ. 3 ನಂಬರಿಗೂ ರಾಶಿ ಬೆಂಗಳೂರು, ನಾಗಮಂಗಲ, ಹಾಸನ, ಶಿವಮೊಗ್ಗ 4 ನಂಬರ್ ನಿಮ್ಮ ಹತ್ರ ಅವೈಲೇಬಲ್ ಇದೆ. ಕಾಲ್ ಮಾಡ್ಕೊಳ್ಳಿ. ನಿರಂತರವಾಗಿ ನಾವು ನಿಮ್ಮ ಜೊತೆಗಿದ್ದೀವಿ. ಇನ್ನೊಮ್ಮೆ ಹೇಳ್ತೀನಿ ಸ್ನೇಹಿತರೆ, ನಿಮ್ಮ ಸಕ್ಸಸ್ ನಮ್ಮ ಗುರಿ.